ನಮೋ ಬುದ್ಧಾಯ, ಜೈ ಭೀಮ್. ಬುದ್ಧಗಯಾ ಮುಕ್ತಿ ಆಂದೋಲನಕ್ಕೆ ದೆಹಲಿ ಚಲೋ ಪ್ರಯುಕ್ತ ಬಿಕ್ಕು ಸಂಗಮ ಕಾರ್ಯಕ್ರಮ ದಿನಾಂಕ 4-1-2026ರಂದು ಸಂಜೆ 5 ಗಂಟೆಗೆ ಧಮ್ಮಪಯಣ ಕಾರ್ಯಕ್ರಮ ಇದೆ. ಸಂಜೆ 6ಕ್ಕೆ ಬಿಕ್ಕು ಸಮ್ಮುಖದಲ್ಲಿ ಧಮ್ಮ ಸಂವಾದ. ಸ್ಥಳ ಬಸವಲಿಂಗಪ್ಪ ವೃತ್ತದಿಂದ ಅಶೋಕಪುರಂ ಅಂಬೇಡ್ಕರ್ ಮಾರ್ಗವಾಗಿ ವಿಶ್ವಮೈತ್ರಿ ಬುದ್ಧವಿಹಾರಕ್ಕೆ ಈ ಒಂದು ಧಮ್ಮಪಯಣದ ಕಾರ್ಯಕ್ರಮ ಇದೆ. ಮತ್ತು ಬೌದ್ಧರಿಗಾಗಿ ಬುದ್ಧಗಯಾ ಮುಕ್ತಿ ಆಂದೋಲನ ಜಾಥವು ದೇಶಾದ್ಯಂತ ಬಂತೆ ವಿನಯಚಾರ್ ಬಿಹಾರ್ ಇವರು ನೇತೃತ್ವದಲ್ಲಿ ನಡೆಯುತ್ತಿದ್ದು, ಪೂಜ್ಯ ಬಂತೆ ವಿನಯಾಚಾರ್ಯ ಮತ್ತು ಬಿಕ್ಕು ಸಂಘವು ಬಿಹಾರದಿಂದ ಮೈಸೂರಿಗೆ ಆಗಮಿಸುತ್ತಿದ್ದಾರೆ. ಬುದ್ಧಗಯವನ್ನು ಆಕ್ರಮಿಸಿಕೊಂಡಿರುವ ಬ್ರಾಹ್ಮಣ ಮತ್ತು ವೈದಿಕ ಶಾಹಿ ವ್ಯವಸ್ಥೆಯ ವಿರುದ್ಧ ದೇಶಾದ್ಯಂತ ಬೌದ್ಧರನ್ನು ಸಂಘಟಿಸಿ ಈ ಆಂದೋಲನದ ನೇತೃತ್ವವನ್ನು ವಹಿಸಿರುವ ಇವರಿಗೆ ಮೈಸೂರಿನಿಂದ ಈ ಚಳವಳಿಗೆ ಬೆಂಬಲವನ್ನು ಸೂಚಿಸಿ ಸಾವಿರಾರು ಜನರು ಬೆಂಬಲವನ್ನು ನೀಡುತ್ತಿದ್ದು, ಈ ಬೆಂಬಲಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಿ ದೆಹಲಿಯಲ್ಲಿ ನಡೆಯುವ ಬುದ್ಧಗಯಾ ಮುಕ್ತಿ ಆಂದೋಲನ ಚಳವಳಿಗೆ ಬೆಂಬಲವನ್ನು ನೀಡಬೇಕೆಂದು ಎಲ್ಲ ಧಮ್ಮ ಉಪಾಸಕ ಉಪಾಸಕಿಯರು ಬಂಧುಗಳಲ್ಲಿ ವಿನಂತಿಸಲಾಗಿದೆ. ಹಾಗೆಯೇ ಇತ್ತೀಚೆಗೆ ಬೌದ್ಧ ಬಿಕ್ಕುಗಳು ಮತ್ತು ಬೌದ್ಧ ವಿಹಾರಗಳ ವಿಚಾರದಲ್ಲಿ ಕರ್ನಾಟಕ ಸರ್ಕಾರದ ಗಮನ ಸೆಳೆದ ಡಾಕ್ಟರ್ ಕೆ ಶಿವಕುಮಾರ್ ರಾಜ್ಯ ವಿಧಾನ ಪರಿಷತ್ ಸದಸ್ಯರನ್ನು ಕೂಡ ಬಿಕ್ಕು ಸಂಘವು ಅಭಿನಂದಿಸುತ್ತಿದ್ದು, ತಾವೆಲ್ಲರೂ ಕೂಡ ಸಾಕ್ಷಿಯಾಗಬೇಕಾಗಿ ವಿನಂತಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಬೌದ್ಧ ಬಿಕ್ಕುಗಳು ಪೂಜ್ಯ ಬೋಧಿದತ್ತ ಬಂತೆ, ಪೂಜ್ಯ ಮನೋರಕ್ಷಿತ ಬಂತೆ, ಬೋಧಿರತ್ನ ಮತ್ತು ಅಮರಜ್ಯೋತಿ ಸುಗತಪಾಲ ಬಂತೆ, ಮಾತೆ ಗೌತಮಿ, ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮಹಾಮೋದಿ ಬಿಕ್ಕು ಸಂಘ, ಮೈಸೂರು ಭಾಗದ ಎಲ್ಲ ಬೌದ್ಧ ಹಾಗೂ ಅಂಬೇಡ್ಕರ್ವಾದಿ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ದಲಿತ ಸಂಘರ್ಷ ಸಮಿತಿ ಹೋರಾಟಗಾರರು, ರೈತಪರ ಚಳುವಳಿಗಾರರು ಮತ್ತು ಮಾನವೀಯತೆಯ ಪರವಾದ ಎಲ್ಲ ಸಂಘಟನೆಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು, ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕೆಂದು ಕೋರಲಾಗುತ್ತದೆ. ಆ ವೇದಿಕೆ ಕಾರ್ಯಕ್ರಮ ವಿಶ್ವಮೈತ್ರಿ ಬುದ್ಧ ವಿಹಾರ, ಡಾಕ್ಟರ್ BR Ambedkar ರಸ್ತೆ, ಅಶೋಕ ವೃತ್ತ ಪಕ್ಕ, ಸಂಜೆ 6 ಗಂಟೆಗೆ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಿಲ್ಕ್ ಫ್ಯಾಕ್ಟ್ರಿ ಸರ್ಕಲ್ ಬಸವಲಿಂಗಪ್ಪ ವೃತ್ತದಿಂದ ಈ ಕ್ಯಾಂಡಲ್ ಮೆರವಣಿಗೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಭಾಗವಹಿಸಬೇಕು ಅಂತೇಳಿ ಈ ವೇದಿಕೆ ಮೂಲಕ ನಿಮ್ಮನ್ನು ಮನವಿ ಮಾಡ್ತಾಯಿದ್ದೀನಿ. ನಾನು ಮಾಜಿ ಮೇಯರ್ ಪುರುಷೋತ್ತಮ್.